ಸೋಮವಾರ ಬೆಳಗಿನ ಜಾವ ಎಂಟು ನಲವತ್ತೈದರ ಸುಮಾರಿಗೆ ನಾಟೆಕಲ್ ಸಮೀಪದ ಉರುಮಣೆಯಲ್ಲಿ ಬಸ್ಸುಗಳೆರಡು ಡಿಕ್ಕಿ ಹೊಡೆದ ಪರಿಣಾಮ ಸುಮಾರು ಅರ್ಧ ತಾಸು ರಸ್ತೆ ಸಂಚಾರ ಅಸ್ತವ್ಯಸ್ತವಾಯಿತು. ಒಂದೆಡೆ ಶಾಲೆ ಶುರುವಾದ ಸಮಯ, ಇನ್ನೊಂದೆಡೆ ಕೆಲಸಕ್ಕೆ ತೆರಳುವವರ ಆತಂಕ. ಈ ಮಧ್ಯೆ ಚಾಲಕರ ನಿರ್ಲಕ್ಷ್ಯ, ಕಾಲೇಜು ಬಸ್ಸಿನ ಚಾಲಕನ ಧಾವಂತದಿಂದಾಗಿ ಬಸ್ಸು ಸೈಡು ಕೊಡುವ ರಭಸಕ್ಕೆ ನಡೆದ ಅಪಘಾತ ಎಲ್ಲರಿಗೂ ನಡುಕ ಹುಟ್ಟಿಸಿತ್ತು. ದೇರಳಕಟ್ಟೆಯ ಖಾಸಗಿ ಮೆಡಿಕಲ್ ಕಾಲೇಜಿನ ಆಯುರ್ವೇದ ವಿಭಾಗದ ವಿದ್ಯಾರ್ಥಿಗಳನ್ನು ಹೊತ್ತ ಬಸ್ಸು ಖಾಸಗಿ ಬಸ್ಸಿಗೆ ಸೈಡು ಕೊಡುವಾಗ ನಡೆದ ಅಪಘಾತದಲ್ಲಿ ಚಾಲಕ ಸೇರಿದಂತೆ ಸುಮಾರು ಹದಿನೈದು ಮಕ್ಕಳಿಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ಇದಕ್ಕಿಂತಲೂ ಹೆಚ್ಚಾಗಿ ಬೆಳಗಿನ ಜಾವವಾದ ಕಾರಣ ವಿದ್ಯಾರ್ಥಿನಿಯರು ಹೆದರಿಯೇ ಸ್ಮೃತಿ ತಪ್ಪುತ್ತಿರುವುದು ಸ್ಥಳೀಯರ ಆತಂಕಕ್ಕೆ ಕಾರಣವಾಗಿತ್ತು. ಟ್ರಾಫಿಕ್ ಪೊಲೀಸರು ಮತ್ತು ಸ್ಥಳೀಯ ಯುವಕರು ವಿದ್ಯಾರ್ಥಿಗಳನ್ನು ತಕ್ಷಣ ಆಸ್ಪತ್ರೆಗಳಿಗೆ ಸೇರಿಸುವಲ್ಲಿ ಪ್ರಾಮಾಣಿಕ ಪ್ರಯತ್ನ ನಡೆಸಿದರು. ಸುಮಾರು ಅರ್ಧ ಗಂಟೆಗಳ ಕಾಲ ಅತ್ತಿಂದಿತ್ತ ಸಂಚಾರವಿಲ್ಲದೆ ಜನತೆ ಪಟ್ಟ ಬವಣೆ ಅಷ್ಟಿಷ್ಟಲ್ಲ. ಈ ರಸ್ತೆಯಲ್ಲಿ ಶಾಲಾ ಬಸ್ಸುಗಳು, ಕಾಲೇಜು ಬಸ್ಸುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಓಡಾಡುತ್ತಿದ್ದು, ಮೆಡಿಕಲ್ ಕಾಲೇಜಿನ ಬಸ್ಸಿನ ಚಾಲಕರು ನಿರ್ಲಕ್ಷ್ಯದ ಚಾಲನೆ ಮಾಡುತ್ತಿದ್ದಾರೆ. ಇವರಿಗೆ ಟ್ರಾಫಿಕ್ ಪೊಲೀಸರು ಮೂಗುದಾರ ತೊಡಿಸುವ ಅನಿವಾರ್ಯತೆ ಇದೆ ಎಂದು ಸ್ಥಳೀಯರ ಅಂಬೋಣವಾಗಿದೆ.